ಹಾಯ್ ಫ್ರೆಂಡ್ಸ್, ನೋಡ್ರಿ.
Hi, hello, welcome to my YouTube channel.
ನೋಡ್ರಿ ವರ್ಷಮ್ಮ ಇವತ್ತು ಜಾಮೂನ್ ಮಾಡ್ತೀನಿ ಅಂತ ಹೊರಟಿದ್ದಾಳೆ ಫ್ರೆಂಡ್ಸ್. ಇವತ್ತು ನನ್ನಂತೂ ಏನಂದ್ರೂ ಏನು ಕೆಲಸನೂ ಇಲ್ಲ. ಆಲ್ಮೋಸ್ಟ್ ನಾನು ಪೂಜೆನ ಮುಗಿಸ್ಕೊಂಡು ರಾಯರ ಮಠಕ್ಕೆಲ್ಲ ಹೋಗಿ ಬಂದೆ. ಇವತ್ತು ವರ್ಷಮ್ಮ ಏನು ಮಾಡ್ತಿದ್ದೀವಿ ವರ್ಷಮ್ಮ?
ಗುಲಾಬ್ ಜಾಮೂನ್.
ಗುಲಾಬ್ ಜಾಮೂನ್ ಮಾಡ್ತೀನಿ ಅಂತ ಮೂರು ದಿನದಿಂದ ಸತತ ನನಗೆ ಹಿಂಸೆ ಕೊಟ್ಲು, ಗುಲಾಬ್ ಜಾಮೂನ್ ಮಾಡ್ತೀನಿ ಮಾಡ್ತೀನಿ ಅಂತ. ಸರಿ ಮಾಡು ಅಂತ ಬಿಟ್ಟಿದ್ದೀನಿ. ಇವತ್ತು ಅವಳದೇ ಹೇಗೆ ಮಾಡ್ತಾಳೆ ಏನಂತ ನಾನಂತೂ ಒಂದು ಪಿನ್ ಪಾಯಿಂಟ್ ಏನಕ್ಕೂ ಬರಲ್ಲ, ಮಾಡಿಕೊಟ್ರೆ ತಿಂತೀನಿ. ಇವತ್ತು ಇವತ್ತು ನಮ್ಮ ಕೆಲಸ ಏನಂದರೆ ಭಾಷೆ ಕೆಲಸ. ಇವತ್ತು ತಿನ್ನೋದು ಹೇಗೆ ಮಾಡ್ತಾಳೆ, ಅದಕ್ಕೆ ಏನೇನು ಹಿಂಗೆ ಹಾಕೊಂಡು ಮಾಡ್ತೀವಿ, ಏನೇನು ಹಾಕಿ ಎಷ್ಟು ತೊಗೊಂಡಿದ್ಯಮ್ಮ ಪ್ಯಾಕೆಟು?
ಒಂದೇ ಒಂದು.
ಒಂದು ಪ್ಯಾಕೆಟ್ ತೊಗೊಂಡಿದ್ದಾಳೆ ಫ್ರೆಂಡ್ಸ್ ಗುಲಾಬ್ ಜಾಮೂನ್. ಯಾವುದಲ್ಲಿ ಒಂದು ಪ್ಯಾಕೆಟ್ ತೊಗೊಂಡಿದ್ದಾಳೆ. ಫಸ್ಟ್ ಟ್ರೈ ಮಾಡ್ತಾ ಇದ್ದಾಳೆ. ಅವತ್ತು ಅವಳ ಫ್ರೆಂಡ್ಸ್ ಅವರೆಲ್ಲ ಸೇರ್ಕೊಂಡು ಗುಲಾಬ್ ಜಾಮೂನ್ ಮಾಡಿದ್ರು. ಇವತ್ತು ಅವಳಾಗಿ ಅವಳೇನೆ ಗುಲಾಬ್ ಜಾಮೂನ್ ಮಾಡಬೇಕು ಅಂತ ಹೊರಟಿದ್ದಾಳೆ. ಹಿಟ್ಟನ್ನ ಚೆನ್ನಾಗಿ ನಾದ್ತಾ ಇದ್ದಾಳೆ. ನಾದಿ ಹೇಗೆ ಮಾಡ್ತಾಳೆ ಹೇಗಿರುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಅಲ್ಲಿವರೆಗೂ ವೇಟ್ ಆ್ಯಂಡ್ ವಾಚ್ ಮಾಡು ಮಾಡು. ನಾನು ಈಚೆ ಹೋಗ್ತೀನಿ ಫ್ರೆಂಡ್ಸ್, ಅವಳು ಮಾಡಿ ತಂದ್ಕೊಟ್ಟಾಗ ತಿಂತೀನಿ. ಹೇಗೆಲ್ಲ ಮಾಡ್ತಾಳೆ ಅಂತ ತೋರಿಸ್ತಾಳೆ ವಿಡಿಯೋದಲ್ಲಿ, ನೋಡ್ಕೊಳ್ಳಿ. ಪಾಪ ಯಾರಿಗೆಲ್ಲ ಗುಲಾಬ್ ಜಾಮೂನ್ ಮಾಡೋಕೆ ಬರಲ್ಲ, ವರ್ಷಮ್ಮನಿಂದ ಹೊಸ್ದಾಗಿ ಕಲ್ತ್ಕೊಂಡ್ಬಿಡ್ರಪ್ಪ. ಅವಳು ಹೇಗೆ ಮಾಡ್ತಾಳೆ ಹಾಗೇನೆ ಎಲ್ಲ ಅಯ್ಯೋ ಆಯಿತಾ ಗುಲಾಬ್ ಜಾಮೂನ್ ಮಾಡಿ ವರ್ಷಮ್ಮ ಮಾಡ್ದಂಗೆ ಆಯಿತಾ. ನಮಗೆಲ್ಲ ಪಾಪ ನನಗೂ ಬರಲ್ಲ, ಪಾಪ ನಿಮ್ಗೆ ಯಾರಿಗೂ ಬರಲ್ಲ. ಅದಕ್ಕೆ ಹೊಸ ಅಡುಗೆ ಟ್ರೈ ಮಾಡ್ತಾಯಿದ್ದಾಳೆ ಹೊಸದಾಗಿ. ಅವಳು ನೋಡ್ಕೊಂಡು ನೀವು ಕಲೀರಿ ಆಯಿತಾ. ಬನ್ನಿ ಅವಳು ಹೇಗೆ ಹೇಗೆ ಮಾಡ್ಕೊತಾಳೆ ನೋಡ್ಕೊಳ್ಳೋಣ ಫಸ್ಟು.
ಫ್ರೆಂಡ್ಸ್ ಹಾಗೆ ಸ್ಟವ್ ಹಚ್ಕೊಂಡ್ಲು. ಸ್ಟವ್ ಹಚ್ಕೊಂಡು ಇವಾಗ ಒಂದು ಪಾತ್ರೆ ಇಟ್ಕೊಂಡು ಪಾಕಕ್ಕೆ ರೆಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಪಾಕಕ್ಕೆ ಎರಡೂವರೆ ಲೋಟ ನೀರು ಹಾಕ್ತಾಯಿದ್ದಾಳೆ ಫ್ರೆಂಡ್ಸ್. ಹಾಗೆ ಅಡುಗೆ ಮಾಡೋಕ್ಕೆ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾಳೆ, ಆದರೆ ಒಂದೊಂದು ದಿನ ಸೋಂಬೇರಿತನ ಆಗ್ಬಿಡ್ತಾಳೆ. ಆಗ ಒಂದೊಂದು ಫಸ್ಟ್ ಟೈಮ್ ಒಂದು ಸ್ವೀಟ್ ಮಾಡ್ತೀನಿ ಅಂತ ಬಂದಿದ್ದಾಳೆ. ಲಾಸ್ಟ್ ಟೈಮ್ ಅಂದರೆ ಎಲ್ಲ ಸೇರ್ಕೊಂಡು ಮಾಡೋದಕ್ಕೂ ಓನಾಗಿ ಒಬ್ಬಳೇ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಅವಳು ಇವತ್ತು ಯಾವ ಥರ ಗುಲಾಬ್ ಜಾಮೂನ್ ಮಾಡಿದ್ದಾಳೆ ಹೇಗೆ ಅನ್ನೋದನ್ನು ಪ್ಲೀಸ್ ಅವಳಿಗೊಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಬಂದು ಶುಗರ್ ಎರಡೂವರೆ ಲೋಟ ನೀರು ಹಾಕಿ ಅದಕ್ಕೆ ಮೂರು ಬೌಲೇನೋ ಶುಗರ್ ಆ್ಯಡ್ ಮಾಡಿದ್ಲು. ಅರ್ಧ ಕೆ ಜಿ ಸಕ್ಕರೆ ಎಲ್ಲನೂ ಹಾಕಿದ್ಲು ಫ್ರೆಂಡ್ಸ್ ಅವಳು. ಹೋಗಲಿ ಬಿಡು, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದಲ್ವ, ಕಲೀಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಯಾಕಂದರೆ ಅದು ಇದು ಅಂತ ನಾವು ಹೇಳೋಕ್ಕೆ ಹೋಗ್ಬಾರ್ದು. ಅವ್ರ ಮೈಂಡಲ್ಲಿ ಇದು ಯಾವ ಥರ ಬರುತ್ತೆ ಹೆಂಗೆ ಅನ್ನೋದು ಅವ್ರ ತಲೆಯೊಳಗಿರುತ್ತೆ ಅಂತ. ಪಾಕ ಇದ್ದಷ್ಟು ಚೆನ್ನಾಗಿರುತ್ತೆ ಗುಲಾಬ್ ಜಾಮೂನು ಅಂತ. ಹಾಗಾಗಿ ಅವಳೇ ಒಂದೂ ಪಿನ್ ಪಾಯಿಂಟು ನಾನು ಹೇಳ್ಕೊಟ್ಟಿಲ್ಲ ಫ್ರೆಂಡ್ಸ್, ಎಲ್ಲ ಅವಳೇ ಮಾಡ್ತಾಯಿರೋದು. ಈ ಥರ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಬಂದು ಕೆಲಸ ಮಾಡೋದು ಮತ್ತು ಏನಾದರೂ ಅವ್ರಿಗೆ ಇಷ್ಟ ಬಂದಿದ್ದು ನಮ್ಮ ಮೇಲೆ ಡಿಪೆಂಡ್ ಆಗಬಾರ್ದು ಫ್ರೆಂಡ್ಸ್. ಅವರೇ ಏನಾದರೂ ಒಂದು ಮಾಡ್ಕೊಂಡು ತಿಂತಾ ಇರಬೇಕು, ಖುಷಿ ಆಗುತ್ತೆ. ಯಾಕಂದರೆ ಹೊರ್ಗಡೆ ಒಂದು ದುಡ್ಡು ಕೊಟ್ಟು ಕೊಂಡೋಕ್ಕಿಂತನೂ ಮನೇಲಿ ಏನೇನೋ ಐಟಮ್ಸ್ಗಳಿರ್ತವೆ ಅದನ್ನು ಹಾಕ್ಕೊಂಡು ಮಾಡಿಕೊಂಡು ಖುಷಿಯಾಗಿ ಅವರು ತಿಂದು ನಮಗೂ ಕೊಟ್ಟರೆ ಎಷ್ಟು ಖುಷಿ ಆಗುತ್ತಲ್ವ. ತಾಯಿದಿರಿಗೆ ಇದಕ್ಕಿಂತ ಖುಷಿ ಮತ್ತೊಂದಿಲ್ಲ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರು ಮತ್ತು ಇದು ಹಾಕಿದ್ಲು, ಎಂತಪ್ಪ ಕೇಸರಿ ಹಾಕಿದ್ಲು ಒಂಚೂರು. ಹಾಕಿ ನೀಟಾಗಿ ಪಾಕ ತಗೋತಾ ಇದ್ಲು. ಪಾಕ ನನಗೆ ಖುಷಿ ಆಗುತ್ತೆ, ಮಕ್ಕಳು ಈ ಥರ ಎಲ್ಲ ಒಂದು ಆ್ಯಕ್ಟಿವ್ ಆಗಿರ್ತಾರಲ್ಲ, ಈ ಥರ ಯಾವ್ದ್ರಲ್ಲಾರ್ಗು ಒಂದು ಅಡುಗೆಗಳಲ್ಲಿ ನುಗ್ತಾರಲ್ಲ ಅಂತ. ಒಟ್ಟು ವರ್ಷ ಮಾತ್ರ ಅಡುಗೆ ವಿಷಯದಲ್ಲಿ ಸ್ವಲ್ಪ ಏನಾದ್ರು ಮಾಡು ಅಂದರೆ ಸ್ವಲ್ಪ ಹಿಂದೇಟು ಹಾಕ್ತಾಳೆ. ಆದರೂ ಅಡುಗೆ ಒಂದು ಸರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫ್ರೆಂಡ್ಸ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕೈ, ನಮ್ಮಮ್ಮನ ಕೈ ಆಗಲಿ ನಮ್ಮ ಕೈಲೂ ಅಷ್ಟು ರುಚಿ ಬರೋಲ್ಲ, ಅಷ್ಟು ಟೇಸ್ಟಾಗಿ ಅಡುಗೆ ಮಾಡ್ತಾಳೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಟೊಮೊಟೊ ಗೊಜ್ಜು ಮಾಡ್ತಾಳೆ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ. ಒಂದಿನ ಮಾಡಿದಾಳೆ ಏನು ಮಾಡ್ತೀನಿ, ಆಲ್ಮೋಸ್ಟು ನೂಡಲ್ಸು ಮಾಡಿದ್ಲು ಅವಳು.
ಅದು ಅಡುಗೆ ಮನೆಗೆ ಬರ್ತೀವಿ ಅನ್ನೋದೇ ಖುಷಿ. ಈಗಿನ ಹೆಣ್ಮಕ್ಳಂತೂ ಅಡುಗೆ ಮನೆಗೆ ಬರೋದು ತುಂಬಾ ಕಡಿಮೆ.
ಒಂದ್ಸರಿ ನೂಡಲ್ಸ್ ಮಾಡಿದ್ಲು, ಒಂದ್ಸಲ ಎಂತಪ್ಪ ಕೋಡ್ಬಳೆ ಮಾಡಿದ್ಲು ಫ್ರೆಂಡ್ಸ್.
ಮತ್ತು ಹಾಗೆ ಹಿಟ್ಟನ್ನು ಅವಳೇ ಹೇಗೆ ಬೇಕು ಅದಕ್ಕೆ ಅವಳೇ ಕಲಿಸ್ಕೊಂಡಿರೋದು ಫ್ರೆಂಡ್ಸ್. ಇದಕ್ಕೂ ನನಗೂ ಸಂಬಂಧನೂ ಇಲ್ಲ, ಇದಕ್ಕೂ ನಾನು ಹೋಗಿಲ್ಲ.
ಇವಾಗ ನೋಡಿದ್ರೆ ಸಿಹಿಯಾಗಿ ಇದನ್ನು ಜಾಮೂನ್ ಮಾಡ್ತಾ ಇದ್ದಾಳೆ.
ನೋಡಿರಿ ಎಷ್ಟು ಬೇಕು, ಹೇಗೆ ಬೇಕು, ಹದ ಹೇಗೆ ಬೇಕು ಅನ್ನೋದನ್ನೆಲ್ಲ ಇದು ಮಾಡ್ಕೊತಿದ್ದಾಳೆ.
ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವು ಇಲ್ಲ ಅವ್ರ ತಲೆ ಒಳಗೆ ಇದೆಲ್ಲ ಬರಬೇಕು.
ರೌಂಡಪ್ಪಾಗಿ
ರೌಂಡ್ ಮಾಡ್ತಾ ಇದ್ದಾಳೆ, ಆದರೂ ಅದಲ್ಲೇ ಒಂದೊಂದೇ ಒಂದೊಂದು ಒಡೆದೋಗ್ತಾ ಇದೆ. ಆದರೂ ನಾನು ನಾನು ಇದು ಮಾಡಿಕೊಡ್ತೀನಿ ಅಂದರೆ ಬೇಡ ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇದಕ್ಕೆ ಹೋಗಿಲ್ಲ, ಹೇಗೆ ಮಾಡ್ತಾಳೋ ಹಾಗೆ ಮಾಡಲಿ. ಯಾಕಂದರೆ ಒಂದ್ಸಲ ಅಡುಗೆ ಕೆಟ್ಟೋದ್ರೆ ನೆಕ್ಸ್ಟು ಇನ್ನೊಂದು ಸರಿ ಚೆನ್ನಾಗಿ ಬರುತ್ತೆ. ಅದು ಕಲಿತಷ್ಟು ನಾವು ಆದ್ರಷ್ಟೇ ಯಾವಾಗಲೂ ಹುಟ್ಟಿದಾಗ್ಲೇ ಅಡುಗೆ ಕಲ್ತ್ಕೊಬರೋಕ್ಕಾಗೋದಲ್ವ. ಅವ್ರು ಹೇಗೆ ಮಾಡ್ತಾರೆ ಆವಾಗ ಹಂಗೆ ಚೆನ್ನಾಗಿರುತ್ತೆ. ಹಾಗಾಗಿ ನೀನು ಹೆಂಗೆ ಬರುತ್ತೋ ಹಂಗೆ ಮಾಡಮ್ಮ, ನಾನೇನು ಹೇಳ್ಕೊಡಲ್ಲ ಅಂತಂದೆ. ಯಾಕಂದರೆ ಫಸ್ಟ್ ಅಡುಗೆ ಹಾಳಾದರೆ ನೆಕ್ಸ್ಟ್ ಇನ್ನೊಂದು ಸಲ ಹೇಗೆ ಮಾಡ್ತೀವಿ ಅನ್ನೋದು ತಲೆ ಒಳಗೆ ಅವ್ರಿಗೆ ಹೋಗುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗೆ ಹೇಗೋ ಎಲ್ಲ ಒಂಥರ ರೌಂಡ್ ಶೇಪು ಬಂದಿಲ್ಲ ಫ್ರೆಂಡ್ಸ್ ಯಾವುದೂ, ಆದರೆ ಹೇಗೋ ಬಂದಿದೆ. ಆದರೆ ನನ್ನ ಸೊಲ್ಯೂಷನ್ ತಗೊಳ್ದಂತೆ ಅವಳೇ ಮಾಡ್ತಾಯಿದ್ದಾಳಲ್ಲ. ಹಾಗಾಗಿ ನೋಡಿರಿ, ನಮ್ಮ ವರ್ಷಮ್ಮನ ಕೈಲಿ ಜಾಮೂನ್ ತಿನ್ನೋ ಪುಣ್ಯ ಯಾರಿಗುಂಟು ಯಾರಿಗಿಲ್ಲ. ನಿಮ್ಗೇನಾರು ಬೇಕಾದರೆ ಹೇಳ್ರಿ, ಎಲ್ಲರಿಗೂ ಪಾರ್ಸಲ್ ಮಾಡಿ ಕಳಿಸ್ಕೊಡ್ತೀನಿ. ಹೇಗೆ ಮಾಡ್ತಾಳೆ ನಾನು ಟೇಸ್ಟ್ ನೋಡ್ಬಿಡ್ತೀನಿ ಫಸ್ಟ್ ಹೇಗಿದೆ ಅಂತ, ಆಮೇಲೆ ನಿಮಗೆಲ್ಲ ಪಾರ್ಸಲ್ ಮಾಡ್ತೀನಿ. ಫ್ರೆಂಡ್ಸ್ ಹಾಗೆ ಪಾನಕನೂ ರೆಡಿ ಆಗ್ತೈತೆ. ಮತ್ತು ಈ ಕಡೆ ಎಣ್ಣೆ ಇಟ್ಕೊತಾ ಇದ್ದಾಳೆ. ಎಣ್ಣೆ ಇಟ್ಕೊಂಡು ಗುಲಾಬ್ ಜಾಮೂನ್ ಕರಿಯೋಕ್ಕೆ ರೆಡಿ ಮಾಡ್ಕೊತಿದ್ದಾಳೆ ಫ್ರೆಂಡ್ಸ್. ನನಗೆ ಅಡುಗೆ ಮನೆಗೆ ಬಿಡೋದು ದೊಡ್ಡದು ಅಂತಲ್ಲ, ಏನಾದರೂ ಅವಳಿಗಷ್ಟು ಇನ್ನೂ ಬುದ್ಧಿ ಮೆಚುರಿಟಿ ಏನಿಲ್ಲ. ಅಡುಗೆ ಮನೇಲಿ ಯಾವುದು ಹೇಗೆ ಇಡಬೇಕು ಮತ್ತು ಹಾಗೆ ಎಣ್ಣೆ ಅಲ್ವಾ, ಎಣ್ಣೆ ವಿಷಯದ ನೋಡಿ ಈಗಲೇ ಎಣ್ಣೆ ಕೈ ಹಾಕೋಕ್ಕೆ ಇದು ಮಾಡ್ಬಿಟ್ಟು ತೆಗ್ದು ತೆಗ್ದು ಮೇಲಕ್ಕೆ ಹಾಕ್ತಾಯಿದ್ಲು. ಏನಾರು ಕುದಿಯೋ ಎಣ್ಣೆ ಮೇಲೆ ಕಾರ್ಕೊಂಬಿಟ್ರೆ ಹೆಂಗೆ ಅಂತ. ಅದಕ್ಕೋಸ್ಕರ ನಾನು ಅವಳನ್ನ ಅಡುಗೆ ಮನೆಗೆ ಬಿಡದಂತೆ ನಾನೇ ಇದೊಂದು ಮಾತ್ರ ನಾನೇ ಹಾಕ್ಕೊಟ್ಟೆ. ಯಾಕಂದರೆ ಕೈ ಸುಟ್ಕೊಂಬಿಡ್ತಾಳೆ ಅಂತಂದ್ಬಿಟ್ಟು. ಯಾಕಂದರೆ ತೆಗ್ದು ತೆಗೆದು ಮೇಲೆ ಹಾಕ್ತಿದ್ದಾಳೆ, ಏನಾರು ಮುಖ ಕಾರ್ಬಿಟ್ರಂತೂ ತುಂಬಾ ಕಷ್ಟ ಆಗುತ್ತಲ್ಲ ಅಂತಂದ್ಬಿಟ್ಟು ಇದು ಹಾಕ್ಕೊಟ್ಟೆ ಫ್ರೆಂಡ್ಸ್. ಅಂತೂ ಇಂತೂ ಫೈನಲಿ ಗುಲಾಬ್ ಜಾಮೂನ್ ರೆಡಿ ಮಾಡಿದ್ಲು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ತಿನ್ನೋದೊಂದು ಬಾಕಿ ಐತೆ ಫ್ರೆಂಡ್ಸ್. ಅದಕ್ಕೆ ನಾನು ಈಚೆ ಹೋಗ್ಬಿಟ್ಟೆ, ಇದೊಂದು ವೀಡಿಯೋ ಮಾಡಿಬಿಟ್ಟು ಈಚೆ ಹೋದೆ. ನೀನೇನೋ ಮಾಡಮ್ಮ ಅಂತ ಲೈಟಾಗಿ ಕರೆದು ಅದು ಇನ್ನೂ ಅದು ರೌಂಡ್ ಶೇಪ್ ಇನ್ನೂ ರೌಂಡ್ ಶೇಪ್ ಬರಬೇಕಾಗಿತ್ತು ಫ್ರೆಂಡ್ಸ್. ಅದು ಇನ್ನೂ ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ಮಾಡಿ ಮಾಡಲಿ, ಅವಳು ಏನು ತಪ್ಪು ಮಾಡಿದ್ದಾಳೆ ಅದರಲ್ಲಿ ಅಂತ ಗೊತ್ತಾಗುತ್ತೆ. ಅಡುಗೆ ಮಾಡೋದ್ರಲ್ಲಿ ಏನು ತಪ್ಪು ಒಪ್ಪು ಅನ್ನೋದನ್ನ ನಾವು ಅವ್ರಿಗೆ ಕಲಿಸ್ಕೊಡ್ಬೇಕು. ಹಾಗಾಗಿ ಈಗ ಬಿಸಿ ಬಿಸಿ ಪಾನಕಕ್ಕೆ ಗುಲಾಬ್ ಜಾಮೂನ್ ಹಾಕಿದ್ಲು. ಮತ್ತು ನಾನು ಮನೆ ಒಳಗೆ ಬಂದು ಈಚೆ ಕೂತ್ಕೊಂಡೆ. ಫೈನಲಿ ಗುಲಾಬ್ ಜಾಮೂನ್ ಮಾಡ್ಕೊಂಡು ತಗೊಂಡು ಬರ್ತಾಯಿದ್ಲು ನೋಡಿರಿ. ನನಗಂತೂ ಖುಷಿ ಆಯಿತು. ತಗೊಂಡು ಬಂದು ನನ್ನ ನೋಡಿ ಕೂತಿದ್ದ ಜಾಗಕ್ಕೆ ಈ ಥರ ಮಕ್ಳಿಗೆ ಯಾವ್ದು ಕೊಟ್ಟರೆ ಎಷ್ಟು ಖುಷಿ ಆಗಲ್ಲ ಹೇಳಿ. ಎಲ್ಲ ತಾಯಿದಿರಿಗೂ ಒಂಥರ ಖುಷಿ ಅಲ್ಲ, ಹಾಗೆ ನನಗೂ ಖುಷಿ ಆಯಿತು.
ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ಪ್ರಾಮಿಸಲ್ಲಿ
ನನ್ನ ಮಗಳು ಮಾಡಿ ನನ್ನ ಕೈ ಕೊಟ್ಟ ತಕ್ಷಣ.
ನಾವು ಸಾಕಿದ್ಕೂ ಸಾರ್ಥಕತೆ ಅನ್ನಿಸ್ಬಿಡುತ್ತೆ ಫ್ರೆಂಡ್ಸ್ ಒಂದೊಂದ್ಸಲಿ.
ಅವಳಿಗೆ ನನಗೆ ಮಾಡೋಕ್ಕೆ ಬರೋಲ್ಲ, ತುಂಬ ಟೇಸ್ಟಾಗಿದೆ.
ಯಾಕಂದರೆ ಮಕ್ಕಳು ಈ ಥರ ಎಲ್ಲ ಒಂದು ಏನಾದರೂ ಪಳಗ್ತಾರಲ್ಲ, ಅದೇ ಖುಷಿ ಅಂತಲೇ ಹೇಳ್ಬೋದು.
ನನಗಂತೂ ಗುಲಾಬ್ ಜಾಮೂನ್ ಮಾಡೋಕ್ಕೆ ಬರೋಲ್ಲ ಫ್ರೆಂಡ್ಸ್. ಆದ್ರೂ ಉಂಡೆ ಕಟ್ಟೋತ್ತಿಗೆ ಪಾಪ ಒಂಥರ ಒಡಕಲು ಒಡ್ಕೊಂಥರ ಆಯಿತು.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅವಳಿಗೆ.
ಆದ್ರೂ ನೀಟಾಗಿ ಪಾಕ ಮಾತ್ರ ತುಂಬ ಚೆನ್ನಾಗಿ ಪಾಕ ಬಂದಿದೆ. ಪಾಕ ಬಂದು ಗುಲಾಬ್ ಜಾಮೂನ್ ಅಂತೂ ತುಂಬ ತುಂಬ ಯಮ್ಮಿಯಾಗಿ ಎಮ್ಮಿ ತುಂಬಾ ಟೇಸ್ಟಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಒಳಗೇನು ಅಷ್ಟೇ ನೀಟಾಗಿ ಪಾಕ ಹಿಡ್ದಿದೆ. ಪಾಕ ಹಿಡಿದು ಒಂಥರ ಅವಳಿಗೆ ಹೇಗೆ ಬರುತ್ತೆ ಹಾಗೆ ಮಾಡಿದ್ದಾಳೆ, ಆದರೂ ಖುಷಿಯಾಗುತ್ತೆ. ಈ ಥರ ನಾವು ಹೊರಗಡೆ ಹೋಗಿ ಬಂದಾಗ ಈ ಥರ ಎಲ್ಲ ಮಾಡಿಕೊಟ್ರೆ, ಮತ್ತು ನಾವೆಲ್ಲ ತಿನ್ನಬೇಕು ಅಂದರೆ ಈ ಥರ ಎಲ್ಲ ಮಕ್ಕಳು ಮಾಡಿಕೊಟ್ರೆ ಅವ್ರ ಕೈಯಾರೆ ತಿನ್ನೋದು ಖುಷಿಯಾಗಿರುತ್ತೆ. ನಾವು ಬೆಳೆಸಿದ್ಕೂ ಒಂದು ಸಾರ್ಥಕತೆ ಅನ್ನಿಸ್ತಿದೆ. ಮಕ್ಕಳು ಮಕ್ಕಳು ಏನಾದರೂ ಒಂದು ಈ ಥರ ಮನೆಯೊಳಗೆ ಸೇರಿಕೊಂಡು ಏನಾದರೂ ಒಂದು ಇದರಲ್ಲಿ ಪಳಗಿದ್ರೆ ನಾವು ಎಷ್ಟು ಖುಷಿ ಪಡ್ತೀವಲ್ಲ. ಅದರಲ್ಲಿ ನನ್ನ ವರ್ಷಮ್ಮ ತುಂಬಾ ಗ್ರೇಟ್ ಅಂತಲೇ ಹೇಳ್ಬೋದು. ಎಲ್ಲಾದ್ರಲ್ಲೂ ಒಂದು ಕೆಲಸ ಮಾಡೋದ್ರಲ್ಲೇ ಆಗಲಿ, ಅಡುಗೆ ಮಾಡೋದ್ರಲ್ಲೇ ಆಗಲಿ, ಮನಸ್ಸಿದ್ರೆ ಎಲ್ಲನೂ ಮಾಡ್ತಾಳೆ. ಮನಸ್ಸಿಲ್ಲ ಅಂದರೆ ನೀವು ಜಪ್ಪಯ್ಯ ಅಂದರೆ ಏನು ಕೆಲಸನೂ ವರ್ಷಮ್ಮ ಮಾಡಲ್ಲ. ಆದರೂ ತುಂಬ ತುಂಬ ಚೆನ್ನಾಗಿದೆ ಮಾತ್ರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ವರ್ಷಮ್ಮ ಹೇಗೆ ಜಾಮ್ ಮಾಡಿದಾಳೆ, ಅವಳಿಗೊಂದು ಶಬಾಷ್ಗಿರಿ ಕೊಡಿಯಪ್ಪ ಎಲ್ಲರೂ. ನನ್ನ ಮಗಳಿಗೆ ಇವತ್ತು ನೀವು ಎಲ್ಲ ನಮ್ಮ ಅಣ್ಣ ತಮ್ಮಂದಿರಾಗಲಿ ಅಕ್ಕ ತಂಗಿರ ಎಲ್ಲರೂ ವರ್ಷ ಹೇಗೆ ಮಾಡಿದ್ಲು ಅಂತ ಅವಳಿಗೊಂದು ಇದು ಹೇಳ್ಬಿಡಿ ಆಯಿತಾ. Okay friends.